ಸರ್, ನನ್ನ ಹೆಸರು ನಾಗರಾಜ್ ಅಂತ. ನಾನು ವೃತ್ತಿಲಿ ಡ್ರೈವರ್ ಕೆಲಸ ಮಾಡ್ತೀನಿ. ನನ್ನ ಮಗಳು ಇವತ್ತು 573 ರೂಪಾಯಿ ಸ್ಕೋರ್, 73 ಸ್ಕೋರ್ ಮಾಡಿದ್ದಾಳೆ. ಎಲ್ಲ ಕ್ರೆಡಿಟು ಅದ್ವೈತ ಕಾಲೇಜ್ಗೆ ಹೋಗ್ಬೇಕಾಗತ್ತೆ. ಶಿಸ್ತಲ್ಲಿ ಇನ್ನೊಂದು ಹೆಸರಿಲ್ಲ. ಶಿಸ್ತಿಗೆ ಇನ್ನೊಂದು ಹೆಸರು ಅಂದರೆ ಅದ್ವೈತ. ತುಂಬ ಶಿಸ್ತಾಗಿ ಮಕ್ಕಳನ್ನ ಇಲ್ಲಿ ಬೆಳೆಸ್ತಾರೆ. ಮತ್ತು ಓದೋ ವಿಚಾರದಲ್ಲೂ ಅದೇ ರೀತಿ ಶಿಸ್ತಾಗಿ ಓದಿಸ್ತಾರೆ, ಮಾಡ್ತಾರೆ. ನಮಗೇನು ಯಾವುದೇ ರೀತಿ ಟೆನ್ಷನ್ಸ್ ಇರಲ್ಲ ಮನೆಯಲ್ಲಿ. ಎಕ್ಸ್ಟ್ರಾ ಕ್ಲಾಸಸ್ಗೆಲ್ಲ ಯಾವುದೇ ರೀತಿ ಇಲ್ಲಿ ಚಾರ್ಜಸ್ ಏನು ಮಾಡ್ತಾ ಇಲ್ಲ. ನಾವೇನು ಇಯರ್ಲಿ ಕೊಡ್ತಾ ಇದೀವೋ ಅದಕ್ಕೆ ಮಾತ್ರ ತಗೊತಾ ಇದ್ದಾರೆ. ಎಕ್ಸ್ಟ್ರಾ ಕ್ಲಾಸಸ್ ಎಲ್ಲ ಏನು ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾ ಇಲ್ಲ. ಸೊ ಇಲ್ಲಿ ಹೇಳ್ಬೇಕಂತಂದರೆ ಚೆನ್ನಾಗಿ ಎಜುಕೇಷನ್ ಎಲ್ಲ ಚೆನ್ನಾಗಿದೆ, ಶಿಸ್ತಿದೆ. ಪ್ರತಿಯೊಂದರಲ್ಲೂ ಇರೋದ್ರಿಂದ, ಎಲ್ಲ ಫೆಸಿಲಿಟಿ ಇರೋದ್ರಿಂದ ಎಲ್ಲರೂ ಇಲ್ಲಿ ಬಂದು ಅದ್ವೈತ ಕಾಲೇಜಿಗೆ ಸೇರಿಸಿ ಅವ್ರ ಮಕ್ಕಳನ್ನ ಭವಿಷ್ಯನ ರೂಪಿಸ್ಕೊಬೇಕಂತ ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಚೆನ್ನಾಗೇ ಓದ್ತಾ ಇದ್ಲು. ಇಷ್ಟೊಂದು ದೊಡ್ಡ ಸ್ಕೋರ್ ಮಾಡ್ತಾಳೆ ಅಂತ ಅಂದ್ಕೊಂಡಿರ್ಲಿಲ್ಲ. ಇದಕ್ಕೆ ಮುಂಚೆ SJS ಅಲ್ಲಿ ಓದ್ತಾ ಇದ್ದಿದ್ದು. ಅಲ್ಲಿಂದ ಬಂದಾಗ ಅಷ್ಟು 80% ಸಮಥಿಂಗ್ ಇದ್ಲು. ಇಲ್ಲಿ ಬಂದಮೇಲೆ 95.5 ಆಗಿದ್ದಾರೆ. ಸೊ ಹೆಮ್ಮೆ ಅನಿಸುತ್ತೆ ಸರ್. ಕಾಲೇಜಿಗೆ ಖಂಡಿತ thanks ಹೇಳ್ತೀವಿ ಸರ್.